A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇಂದು ಆಮ್ ಆದ್ಮಿ ಪಕ್ಷದ ವತಿಯಿಂದ ವಾರ್ಡ್ 28ರ ಆಲಿಂಗಿ ರಸ್ತೆ ಬಸ್ ನಿಲ್ದಾಣದ ಹತ್ತಿರ ಮಳೆಯಿಂದ ನೀರು ಸಂಗ್ರಹಿಸಿದ ಪ್ರದೇಶವನ್ನು ವೀಕ್ಷಣೆ ಮಾಡಿದರು. ನನ್ನ ಜೊತೆ ನಗರ ಉಪಾಧ್ಯಕ್ಷ ಅಮೀರ್ ಸೊಹೇಲ್ ಪಟೇಲ್ ಕೂಡ ಉಪಸ್ಥಿತರಿದ್ದರು. ಅದರ ಒಂದು ವಿಡಿಯೋ ಇಲ್ಲಿದೆ.
ನಮಸ್ಕಾರ ಎಲ್ರಿಗೂ. ನಾನು ಭೋಗೇಶ್ ಸೋಲಾಪುರ್, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ. ತಾವು ನೋಡ್ತಾ ಇರ್ಬೋದು, ಮೊನ್ನೆ ರಾತ್ರಿ ಬಿಜಾಪುರ್ನಲ್ಲಿ ಸುರಿದಂತ ಮಳೆ ಏನು 4ರಿಂದ 5 ಗಂಟೆ ಏನು ಮಳೆ ಸುರಿದಿದೆ, ಅದರಿಂದ ಪೂರಾ ಬಿಜಾಪುರ ಒಂದು ಪರಿಸ್ಥಿತಿ ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಸೊ ಯಾವ ತರ ಅಂದ್ರೆ, ಇಷ್ಟು 4-5 ಗಂಟೆ ಕಂಟಿನ್ಯೂಸ್ ಆಗಿ ಮಳೆ ಬಿಜಾಪುರ ಜನ ನೋಡೇ ಇಲ್ಲ. ಸೊ ಅದರಲ್ಲಿ ನಮ್ ಬಿಜಾಪುರ ಸ್ವಲ್ಪ ಮಳೆ ಬತ್ತಪ್ಪ ಅಂತಂದ್ರೆ ಎಲ್ಲ ಅಸ್ತವ್ಯಸ್ತ ಆಗ್ಬಿಡುತ್ತೆ. ಅದರಲ್ಲಿ 4-5 ಗಂಟೆ ಮಳೆ ಬಂದಿದೆ ಅಂದ್ರೆ ಅದು ಎಲ್ಲ ಹೆಂಗಾಗಿದೆ ಅಂದ್ರೆ, ಇವಾಗ ನಾನಿಲ್ಲಿ ವಾರ್ಡ್ ನಂಬರ್ 28 ಆಲಿಮ್ಗಿರ್ ನಮ್ಮ ಬಸ್ ಸ್ಟ್ಯಾಂಡ್ ಮೇನ್ ರೋಡ್ ಹೋಗೋ ಇಲ್ಲಿ ದಾರಿಯಲ್ಲಿ ಇದ್ದೀನಿ. ಇಲ್ಲಿ ತಾವು ನೋಡ್ತಾ ಇರ್ಬೋದು ಯಾವ ತರ ಒಂದು ಮಳೆ ಬಂದು ಇಲ್ಲಿ ಅಸ್ತವ್ಯಸ್ತ ಆಗಿದೆ. ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮ ಜನಪ್ರತಿನಿಧಿಗಳು ಏನಿದ್ದಾರೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಕಾರ್ಪೊರೇಷನ್ ಇದ್ರು ಸಹಿತ ಕಾರ್ಪೊರೇಟರ್ಗಳು ಸರಿಯಾಗಿ ಕೆಲಸ ಮಾಡಿಲ್ಲ. ಸೊ ಹೀಗಾಗಿ ಬರೀ ಇದು ಒಂದೇ ಅಲ್ಲ, ಹಮಾಲ್ ಕಾಲೋನಿ ಆಗಿರ್ಬೋದು, ಬಿದ್ನೂರ್ ಪೆಟ್ರೋಲ್ ಪಂಪ್ ಆಗಿರ್ಬೋದು, ಭಗವಾನ್ ಕಾಲೋನಿ ಆಗಿರ್ಬೋದು, ವಾರ್ಡ್ ನಂಬರ್ 24 ಇಕ್ರಾ ಸ್ಕೂಲ್ ಆಗಿರ್ಬೋದು, JM road ಆಗಿರ್ಬೋದು, ಪ್ರತಿಯೊಂದು ಒಂದು ವಿಜಯಪುರ ಇದು ನಗರಲ್ಲಿ ಈ ಒಂದು ಅಸ್ತವ್ಯಸ್ತ ಒಂದು ಪರಿಸ್ಥಿತಿಯನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅದರಲ್ಲಿ ಸಾರ್ವಜನಿಕರಿಗೆ ಒಂದು ತುಂಬಾ ಒಂದು ಪರದಾಡುವಂತ ಒಂದು ವ್ಯವಸ್ಥೆ ಆಗಿದೆ. ನಾವು ನೋಡ್ತಾ ಇರ್ಬೋದು, ಇಲ್ಲಿ ಬಸ್ ಹೋಗ್ತಾ ಇದೆ, ಇಲ್ಲಿ ಸಿಕ್ಕಾಪಟ್ಟೆ ತೆಗ್ಗಿದೆ, ನೀರಿದೆ. ಇಲ್ಲಿ ಯಾವ್ದು ತೆಗ್ಗು ಯಾವ್ದು ನೀರು ಗೊತ್ತಾಗ್ತಾ ಇಲ್ಲ. ಸೊ ಒಂದು ರೋಡ್ ಸಹಿತ ಸರಿಯಾಗಿಲ್ಲ ನಮ್ಮ ಬಿಜಾಪುರ ನಗರದಲ್ಲಿ. ಸೊ ಒಂದು ಮಳೆ ಬಂದ್ರೆ ಇಷ್ಟು ಅಸ್ವಸ್ಥ ಆಗಿದೆ ಅಂತಂದ್ರೆ ಇದಕ್ಕೆ ಕಾರಣ ಯಾರು? ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೋತಾರೆ? ಮಹಾನಗರ ಪಾಲಿಕೆ ಇದೆ, ಅವರು ಜವಾಬ್ದಾರಿ ತಗೋತಾ ಇಲ್ಲ. MLA ಸಾಹೇಬ್ರು ಇದ್ದಾರೆ, ಅವರು ಜವಾಬ್ದಾರಿ ತಗೋದಿಲ್ಲ. ಮತ್ ಯಾರ್ ಜವಾಬ್ದಾರಿ ಇದು? ಹೆಚ್ಚು ಕಡಿಮೆ ಏನಾದ್ರೆ ಇದಕ್ಕೆ ಯಾರು ಹೊಣೆ? ಮೊನ್ನೆ ಇಲ್ಲಿ ಎಷ್ಟೋ ಜನ ಇಲ್ಲಿ ನಿನ್ನೆ ಒಂದಿಬ್ರು ಜನ ಬಿದ್ದಿದಾರಂತೆ. ಇಲ್ಲಿ ನಾವು ಒಂದು ಸಾರ್ವಜನಿಕರು ಕೇಳ್ತಾ ಇದ್ವಿ, ಎಷ್ಟೋ ಜನ ಬಿದ್ದಿದಾರಂತೆ. ಆದ್ರೂ ಸಹಿತ ಈ ಒಂದು ವ್ಯವಸ್ಥೆ ಬಿಜಾಪುರದಿಂದ ಎಷ್ಟು ದಿನ ನಾವು ಇದನ್ನ ನೋಡ್ಬೇಕು? ನಾವು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ, ಬಿಜಾಪುರ ಹೇಗಿದೆ ಅದೇ ತರ ಕಾಣ್ತಾ ಇದೆ. ರೋಡ್ ಸರಿ ಇಲ್ಲ, ಮಳೆ ಬಂದ್ರೆ ರೋಡ್ ಮೇಲೆ ನೀರ್ ನಿಂದಿರುತ್ತೆ, ನೀರ್ ಯಾವ್ದೋ ತೆಗ್ ಯಾವ್ದೋ ಗೊತ್ತಾಗೋದಿಲ್ಲ.
ನಮ್ಮ ಜನಪ್ರತಿನಿಧಿಗಳು, ಆರಿಸಿ ಬಂದಂತ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ? ಅವರು ಪ್ರತಿಯೊಂದು ಬಿಜಾಪುರದ ಪ್ರತಿಯೊಂದು ಗಲ್ಲಿಗೆ ಹೋಗ್ಬೇಕು, ಎಲ್ಲಿ ಏನ್ ಸಮಸ್ಯೆ ಆಗಿದೆ ಸಾರ್ವಜನಿಕ ಅಳಲನ್ನು ಕೇಳಬೇಕು, ಸಾಧ್ಯ ಆದಷ್ಟು ಏನ್ ಪರಿಹಾರ ಕೊಡಕ್ಕಾಗುತ್ತೋ ಅದನ್ನ ಪರಿಹಾರವನ್ನು ಕೊಡ್ಬೇಕು. ಮಳೆ ನಿಂತ ಮೇಲೆ ಈ ಎಲ್ಲಾ ಏನ್ ರಸ್ತೆ ಗುಂಡಿಗಳು ಏನ್ ಆಗಿದಾವೆ ಇದನ್ನ ಮುಚ್ಚುವಂತ ವ್ಯವಸ್ಥೆ ಮಾಡ್ಬೇಕು. ಸದ್ಯಕ್ಕೆ ಆಮೇಲೆ ಒಂದು ಚೆನ್ನಾಗಿ ರೋಡ್ ಮಾಡ್ಬೇಕು, ಡ್ರೈನೇಜ್ ಮಾಡ್ಬೇಕು. ಡ್ರೈನೇಜ್ ಸಿಸ್ಟಮೇ ಇಲ್ಲ. ಇಲ್ಲಿ ನೀರ್ ಬರ್ತಾ ಇದೆ, ಇಲ್ಲಿ ನೀರ್ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ಬಿದ್ನೂರ್ ಪೆಟ್ರೋಲ್ ಪಂಪ್. ಇಲ್ಲಿ ಬಿದ್ನೂರ್ ಪೆಟ್ರೋಲ್ ಪಂಪ್ ಸುಮಾರು 4 ಕಿಲೋಮೀಟರ್ ದೂರ ಇದೆ. ಆ 4 ಕಿಲೋಮೀಟರ್ ದಿಂದ ನೀರ್ ಇಲ್ಲಿ ಹರಿದು ಬರ್ತಾ ಇದೆ. ಸೊ ಅಂದ್ರೆ ಬೇರೆ ಕಡೆಯಿಂದ ಬಂದಂತ ನೀರು ಬೇರೆ ಓಣಿಯಲ್ಲಿ ನೀರ್ ಬರ್ತಾ ಇದೆ. ಇಲ್ಲಿ ಜಿಲ್ಲಾಡಳಿತಕ್ಕೂ ಗೊತ್ತಿಲ್ಲ ನೀರ್ ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ನೀರ್ ಹೋಗ್ಬೇಕು ಅವರಿಗೆ ಗೊತ್ತಿಲ್ಲ. ಟೋಟಲಿ ಇದು ಅನ್ಪ್ಲಾನ್ಡ್ ಸಿಟಿ ಆಗ್ಬಿಟ್ಟಿದೆ. ಅನ್ಪ್ಲಾನ್ಡ್, ಏನು ಪ್ಲಾನ್ಡ್ ಇಲ್ಲ. ಕಾರ್ಪೊರೇಷನ್ ಇದ್ರು ಸಹಿತ ನೀರು ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಹೋಗ್ಬೇಕು, ಡ್ರೈನೇಜ್ ಯಾವಲ್ ಮಾಡ್ಬೇಕು ಅನ್ನೋದು ಯಾವುದು ಏನು ಇಲ್ಲ, ಒಂದು ಪ್ಲಾನ್ಡ್ ಇಲ್ಲ. ಸೊ ಈ ಪ್ಲಾನ್ಡ್ ಇಲ್ಲ ಬಟ್ಟಿಗೆ ಇವತ್ತು ನಮ್ ಜನ ಈ ತರ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಿದ್ದಾರೆ. ಸೊ ಹೀಗಾಗಿ ನಾನ್ ಬೇಡ್ಕೊಳ್ಳೋದು ಒಂದೇ, ಎಲ್ಲಾ ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಆರಿಸಿ ಬಂದಂತ MLAಗಳು ಎಲ್ಲರೂ ರೋಡಿಗೆ ಬರ್ಬೇಕು, ಬಂದು ಎಲ್ಲ ಪರಿಸ್ಥಿತಿಯನ್ನ ಆಲಿಸಬೇಕು. ಯಾವ ಜನರಿಗೆ ತೊಂದರೆ ಆಗ್ತಿದೆ, ಜನರಿಗೆ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದು ಇರುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಒಂದಾಗಬೇಕು. ಯಾಕಂದ್ರೆ ಸುಮಾರು ಈ ಕಡೆ ಸುಮಾರು ಕಡೆ ಎಲ್ಲ ಹೋಗ್ತಾ ಇದೀನಿ ಇವತ್ತು. ಸುಮಾರು ಕಡೆ ಎಲ್ಲ ನೀರು, ಅಲ್ಲೆಲ್ಲ ಮನೆಗಳೆಲ್ಲ ನೀರಿನಲ್ಲಿ ಮುಳುಗ್ಬಿಟ್ಟಿದೆ. ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ಎಲ್ಲ ಜನಪ್ರತಿನಿಧಿಗಳು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ತಮ್ಮ AC ರೂಮಿಂದ, AC ಮನೆಯಿಂದ ಹೊರಗಡೆ ಬನ್ನಿ, ಬಂದು ಒಂದು ಪರಿಸ್ಥಿತಿಯನ್ನು ನೋಡ್ಕೊಳ್ಳಿ. ಯಾವ ಯಾವ ಏರಿಯಾನಲ್ಲಿ ಯಾವ ತರ ಒಂದು ಪರಿಸ್ಥಿತಿ ಇದೆ ಅಂತ. ಒಂದೊಂದು ಏರಿಯಾದಲ್ಲಿ ಪೂರಾ ಮನೆಗಳು ಮುಳುಗಿದೆ. ಬಿಜಾಪುರ್ನಲ್ಲಿ ಬೋಟ್ ಬೋಟ್ ಓಡಾಡ್ತಿದಾವೆ ರೋಡ್ ಮೇಲೆ ಬೋಟ್ಗಳು. ಎಂದಾದ್ರೂ ಕೇಳಿದೀವಾ ನಾವು? ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಕೇಳ್ತಿದ್ವಿ, ಮಳೆ ಬಂದ್ರೆ ಬೋಟ್ ನಲ್ಲಿ ಓಡಾಡ್ತಾರಂತೆ. ಫಸ್ಟ್ ಟೈಮ್ ಬಿಜಾಪುರಲ್ಲಿ ಬೋಟ್ ನಲ್ಲಿ ಒಂದು ಗಲ್ಲಿಂದ ಮತ್ತೊಂದು ಗಲ್ಲಿಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಬೋಟ್ ಅನ್ನು ಯೂಸ್ ಮಾಡ್ತಿದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿ ಬಂದಾಗ ಎಲ್ಲರೂ ಒಂದಾಗಬೇಕು. ಯಾರಿಗೂ ಒಂದು ಜೀವಹಾನಿ ಆಗ್ಲಾರ್ದೆ, ಮನೆಯಲ್ಲಿ ತೊಂದರೆ ಆಗ್ಲಾರ್ದೆ ನಾವೆಲ್ಲರೂ ಒಂದ್ ಸ್ವಲ್ಪ ಒಂದು ಬಿಜಾಪುರ ಜನತೆಗೋಸ್ಕರ ಕೆಲಸ ಮಾಡ್ಬೇಕಾಗಿದೆ. ಸೊ ಎಲ್ಲರಿಗೂ ನಾನು ಆಹ್ವಾನ ಕೊಡ್ತೀನಿ, ದಯವಿಟ್ಟು ಎಲ್ಲರೂ ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ದಯವಿಟ್ಟು ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಒಂದು ಜನರನ್ನ ನಾವು ಕಾಪಾಡುವಂತ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡ್ಬೇಕಂತ ಹೇಳಿ ನಾವು ಆಮ್ ಆದ್ಮಿ ಪಕ್ಷ ಬಿಜಾಪುರ ಘಟಕದಿಂದ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಧನ್ಯವಾದಗಳು.
ಎಲ್ಲರಿಗೂ मैं Aamir Sohail Patel, city vice president, Aam Aadmi party. ಎಲ್ಲರಿಗೆ ನಮಸ್ಕಾರ. ನಾನು Aamir Sohail Patel, city vice president, Bijapur. जैसे कि आप जानते हैं, 23 तारीख को शाम में बीजापुर सिटी के अंदर बारिश हुआ।
शाम में 7 बजे स्टार्ट हो गया, रात में 12-1 बजे तक बारिश होने के बाद आप देख सकते हैं हमारे बीजापुर की हालत पूरी कितनी खराब हो चुकी है। पानी का टोटली हर जगह में क्या है, ब्लॉकेज हो गया था। ब्लॉकेज होने का यही कारण है कि कॉर्पोरेशन क्या है, एडमिनिस्ट्रेशन और कॉर्पोरेटर टोटली बीजापुर सिटी के डेवलपमेंट के ऊपर ख्याल नहीं दे रहे। इलेक्शन हो गया, एक साल हो गया मेयर कंप्लीट होने के लिए, आज तक हमारे बीजापुर सिटी में डेवलपमेंट नहीं हुआ। आप बेसिक नीड्स, अब जब एक कॉर्पोरेटर पूरे जेबी मीटिंग के अंदर आप क्या पास करें समझ में नहीं आ रहा। आप बेसिक नीड्स, मानसून का सीजन है, बारिश आने के बाद एक जेबी मीटिंग लास्ट मंथ ही हो गया। जेबी मीटिंग के अंदर आप जेबी मीटिंग में आप क्या थोड़ा बात करें समझ में नहीं आना। पब्लिक में आप आगे बाहर बताई भी नहीं, एक भी कॉर्पोरेटर बीजापुर का कौन सा भी कॉर्पोरेटर बता नहीं कि जेबी मीटिंग में हमने क्या थोड़ा पास किया। आप क्या किया जेबी मीटिंग में किसी को पता भी नहीं था, पब्लिक को जनरल आने के लिए भी नहीं दिए। इसके अलावा आप देख सकते हैं कॉर्पोरेट की और कॉर्पोरेशन की और बीजापुर डिस्ट्रिक्ट एडमिनिस्ट्रेशन की नेग्लिजेंसी की वजह से आज पब्लिक को इतना सफर होना पड़ रहा है। आप देख रहे हैं ये जो बीजापुर में वार्ड नंबर 28 के आलमगीर मस्जिद के पास जो इतना पानी जा रहा है, कन्नार नगर और रामनगर और तुम्हारा पीछे से जो पानी ब्लॉकेज होगी पूरा इधर नौबाग में आ रहा है। यहाँ पर स्कूल है, मेडिकल कॉलेज है और यहाँ पर पूरे इस्लाम में और ख्वाजा नगर में इतने लोग परेशान है। डेली वेजेस पर काम करने वाले कहाँ से घर जाए हो। आप किधर भी जाओ हमारे बीजापुर सिटी के अंदर, इसके अलावा तुम्हारा डीसी के पीछे जाओ, जो भी ओल्ड हमारे फोर्ट वाला था पूरा ब्लॉकेज हो चुका है। ये district administration archaeology survey of India क्या है, इसके पीछे एनक्रोचमेंट करके बीजापुर सोल डेवलपमेंट करने के लिए एक कमेटी बना के specially monsoon committee specially every year उसके बजट फंड सेपरेट।
ಇನ್ನೊಂದು ನಾನು ಒಂದು ವಿಷಯ ಹೇಳ್ಬೇಕನ್ನೋದು, ನಮ್ಮ ಬಿಜಾಪುರ ನಗರದ MLA Basanagouda Patil Yatnal ಸಾಹೇಬ್ರು ಅವ್ರದ್ದು ಹಿಂದೂ ಮುಸ್ಲಿಂ ಮಾತು ಆಡೋದನ್ನ ಮುಗಿದಿತ್ತಪ್ಪ ಅಂತಂದ್ರೆ ದಯವಿಟ್ಟು ವಿಜಯಪುರ ನಗರ ಒಂದು ವೀಕ್ಷಣೆ ಮಾಡಿ. ಯಾಕಂದ್ರೆ ಅವರು ಬೇರೆ ಜಿಲ್ಲೆಗೆ ಹೋಗಿ ಟಿಪ್ಪು ಸುಲ್ತಾನ್ ಹಿಂದೂ ಮುಸ್ಲಿಂ ಬಗ್ಗೆ ಮಾತಾಡ್ತಾರೆ, ಅದು ಮಾತಾಡೋ ಅವಶ್ಯಕತೆ ಇಲ್ಲ. ಅದು ಮುಗ್ದಿದ ಅವ್ರ ಕೆಲಸ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಎಲ್ಲ ಬಿಜಾಪುರ ಎಲ್ಲಾ ನಗರ ವಾರ್ಡ್ಗಳಲ್ಲಿ ತಾವು ವೀಕ್ಷಣೆ ಹೋಗ್ಬೇಕು. ಯಾಕಂದ್ರೆ ತಾವು ಒಂದು ಚುನಾಯಿತ ಒಂದು ಪ್ರತಿನಿಧಿ, ಬಿಜಾಪುರ ನಗರ ಜನತೆ ತಮಗೆ ಆರಿಸಿ ತಂದಿದ್ದಾರೆ. ಅದಕ್ಕೆ ದಯವಿಟ್ಟು ತಾವು ಈ ಹಿಂದೂ ಮುಸ್ಲಿಂ ಮಾಡೋದು ಬಿಟ್ಟು ದಯವಿಟ್ಟು ಎಲ್ಲಾ ವಾರ್ಡ್ಗಳಲ್ಲಿ ಅಡ್ಡಾಡಿ ಯಾವ ಏರಿಯಾದಲ್ಲಿ ನೀರ್ ನಿಂತಿದೆ, ಯಾವ ಏರಿಯಾದಲ್ಲಿ ನೀರು ಜಾಸ್ತಿ ಆಗಿ ಮನೆಗಳಲ್ಲಿ ನುಗ್ಗಿದಾವೆ ಅದನ್ನೆಲ್ಲ ವೀಕ್ಷಣೆ ಮಾಡಿ ಯಾರಿಗೆ ಪರಿಹಾರ ಕೊಡ್ಬೇಕು ಆ ಪರಿಹಾರ ಕೊಡುವಂತ ಕೆಲಸ ತಾವು ಮಾಡ್ಬೇಕು. ದಯವಿಟ್ಟು ನಾವು ಆಮ್ ಆದ್ಮಿ ಪಾರ್ಟಿ ವಿಜಯಪುರ ಘಟಕದಿಂದ ಇದೊಂದು ಒತ್ತಾಯ ಮಾಡ್ತಾ ಇದೀವಿ ಯತ್ನಾಳ್ ಸಾಹೇಬರಿಗೆ, ತಾವು ದಯವಿಟ್ಟು ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡ್ಬೇಕು. ಯಾರ್ದೆಲ್ಲ ಮನೆ ಮುಳುಗಿದೆ, ಯಾರ್ದೆಲ್ಲ ಒಂದು ಹಾನಿಗೊಳಗಾಗಿದ್ದಾರೆ, ದಯವಿಟ್ಟು ತಾವು ಒಂದ್ಸಲ ಹೋಗಿ ಭೇಟಿ ಮಾಡಿ ಅವರಿಗೆ ಸೂಕ್ತವಾದ ಪರಿಹಾರವನ್ನು ತಾವು ಕೊಡ್ಬೇಕು ಅಂತ. ತಾವು ಹಿಂದೂ ಮುಸಲ್ಮಾನ ಮಾಡೋದು ಬಿಟ್ಟು ಬೇರೆ ಜಿಲ್ಲೆಗಳಲ್ಲಿ ಹೋಗಿ ನಮ್ಮ ಬಿಜಾಪುರ ಮರ್ಯಾದೆಯನ್ನು ಕಳಿಸಿದ್ದಾರೆ. ನೀವು ನಮ್ಮ ಬಿಜಾಪುರದ MLA ಈ ತರ ಹಿಂದೂ ಮುಸ್ಲಿಂ ಮಾಡ್ತಿದಾರಂತೆ ಇಡೀ ನಮ್ಮ ಕರ್ನಾಟಕದಲ್ಲಿ ಚೀತು ಅಂತಿದ್ದಾರೆ. ಸೊ ದಯವಿಟ್ಟು ಆ ಕೆಲಸವನ್ನು ಬಿಟ್ಟು ತಾವೊಂದು ಜನರ ಕಡೆ ಒಂದು ಗಮನ ಹರಿಸಬೇಕು, ಜನರ ಪರವಾಗಿ ಒಂದು ಕೆಲಸ ಮಾಡುವಂತ ತಾವೊಂದು ಮನೋಭಾವನೆಯನ್ನು ಹೊಂದಿರಬೇಕು. ಅದನ್ನ ಬಿಟ್ಟು ನೀವು ಸುಮ್ಮನೆ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಜಗಳ ಹಚ್ಚಿ ಕೊಡುವಂತ ಕೆಲಸ ಮಾಡಬೇಡ್ರಿ. ಅದು ರಾಜಕೀಯ ಮಾಡೋ ಟೈಮಲ್ಲಿ ರಾಜಕೀಯ ಮಾಡೋಣ. ಈಗ ದಯವಿಟ್ಟು ತಾವು ಬಿಜಾಪುರ ನಗರ ಶಾಸಕರಾಗಿ ಎಲ್ಲಾ ವಾರ್ಡ್ಗಳಲ್ಲಿ ನೀವು ಹೋಗ್ಲೇಬೇಕು. ಇದು ಆಮ್ ಆದ್ಮಿ ಪಾರ್ಟಿ ವತಿಯಿಂದ, ಸಾರ್ವಜನಿಕರ ವತಿಯಿಂದ ನಾನು ನಿಮ್ಮನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ತಾವು ಶಾಸಕರಾಗಿ ದಯವಿಟ್ಟು ಎಲ್ಲಾ ವಾರ್ಡ್ಗಳಲ್ಲಿ ಹೋಗಿ ಒಂದು ಪರಿಹಾರವನ್ನು ಘೋಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.
MP जो भी हैं बीजापुर के, उनका इसमें पार्ट करना बहुत ज़रूरी है। उनके ये छोड़ के वो दूसरे कामों में व्यस्त रहते हैं। हिंदू मुस्लिम का करना है, ये करना है, वो करना है, आपस में झगड़ा लगाने का सोचते हैं। बट ये जो काम है ना, उनकी जिम्मेदारी है, वो काम करने का छोड़ के दूसरे ही काम करते हैं। जो उनकी जिम्मेदारी ये बनती है कि सब वहाँ पे जो प्रॉब्लम है वो सॉल्व करने का छोड़ के ये दूसरे दूसरे गाँव में जाके उनको बोले, इसको बोले, उसको बोले, ऐसा करके आपस में दुश्मनी फैलाने की कोशिश बहुत करते हैं, तनाव फैलाने की कोशिश बहुत करते हैं। तो एमएलए को बोलता हूँ मैं, आके बीजापुर का हालत क्या है देखो, सर्वे करो और जो आपके नीचे है उनको स्ट्रिक्टली वार्न करो कि प्रॉपर इतने दिन में इतना काम कंप्लीट होना चाहिए करके ये आप डिसीजन लेना और ये आपका काम बनता है। और जनता का भी काम किया है। मेन बात क्या है, जनता का रोडों पे कचरा फेंकना बंद करना और नलों का पानी छोड़ना बंद करना पहले हमारा ये है, तभी ये हमारी स्मार्ट सिटी होगी, नहीं तो नहीं होगी। और सब लोग मिलके कोऑपरेट किए तो ही बीजापुर अच्छा बन जाएगा। फिर इसको महानगर पालिका घोषित करके 10 साल हो गया, कुछ भी इम्प्रूवमेंट नहीं है। जहाँ इम्प्रूवमेंट होना वहाँ पे नहीं हो रहा, जहाँ नहीं होना है वहीं पे हो रहा है। और वही गली पे जाते हैं, वहीं पे गली दिखाते हैं सब न्यूज़ में वगैरह सब। कोई भी आया तो भी उधर ही अच्छा दिखाते हैं, इधर के एरिया में कोई आता नहीं, देखता नहीं। तो मेरी एक विनती है, सब जो भी है जिम्मेदार है, सब मिलके आपस में जल्द से जल्द इसका सॉल्व करें।
ಮತ್ತೆ ನಮ್ಗೆ ಹೇಳ್ತಿಲ್ಲ ಒಂದು ಮಾತು ಹಿಂದಕ್ಕೆ ವಾಪಸ್ ಹೋಗೋದು ನಾಲ್ಕು ದಿನ ಬ್ಯಾಲೆನ್ಸ್ ಏನಾರ ಮಾಡಾಗ. ಇಲ್ಲ ಡಾಂಬರ್ ಅಂತ ಯಾವ್ದು ನೀನು ಹೋಗೋದಿಲ್ಲ, ಏನು
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.